ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಟ್ಯೂಸ್ಡೇ ಲಾಗ್ ಆಗಿರುತ್ತೆ, ಅಂದರೆ ಹೊಸ್ತಡ್ಕು ದಿವಸ ನಮ್ಮನೇಲಿ ಹೇಗೆ ಆಚರಿಸಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಬನ್ನಿ. ಇಲ್ಲಿ ನೋಡಿ ಮಟನೆಲ್ಲ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಕುಶಲು, ಎಲ್ಲನೂ ಸಪ್ರೇಟ್ ಮಾಡ್ತಾ ಇದ್ದಾರೆ. ಬಿರಿಯಾನಿಗೆ ಸಪ್ರೇಟು, ಸಾಂಬಾರಿಗೆ ಸಪ್ರೇಟು. ಇಲ್ಲೆಲ್ಲ ನಮ್ಮ ಅತ್ತೆ ಇಲ್ಲಿ 1 kg ಅಷ್ಟು ಮಟನ್ ಎತ್ಕೊಂಡು ನಮ್ಮ ಮಾವನವ್ರಿಗೆ ಸಪ್ರೇಟ್ ಸಾಂಬಾರು ಮಾಡ್ತಾ ಇದ್ದಾರೆ. ಅವ್ರು ಜಾಸ್ತಿ ಮಸಾಲೆ ಹಾಕಿದ್ರೆ ತಿನ್ನಲ್ಲ, ಹಂಗಾಗಿ ನೋಡಿ ಇಲ್ಲಿ ಸಿಂಪಲಾಗಿ ಒಂದು ಮಸಾಲೆ ಮಾಡ್ಕೊತಾ ಇದ್ದಾರೆ. ಒಂದು ಗೆಡ್ಡೆ ಈರುಳ್ಳಿ ಅಷ್ಟು ಮತ್ತು ಒಂದು 8 ಮೆಣಸಿನ್ಕಾಯಿ ಬ್ಯಾಡಿಗೆ ಮತ್ತು ಗುಂಟೂರು ಎರಡು ಮಿಕ್ಸ್ ಮಾಡಿದ್ದಾರೆ. ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಹಾಗೆ ಹುರ್ಕೊತಾ ಇದ್ದಾರೆ. ಮತ್ತು ಈ ಕಡೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಮತ್ತು ಅದನ್ನು ಚೆನ್ನಾಗೆ ತಿರ್ವಾಕೊತಾ ಇದ್ದಾರೆ. ಅದು ಚೆನ್ನಾಗಿ ಬೇಯಬೇಕು, ಹಂಗಾಗಿ ನೀರು ಬಿಟ್ಕೋಬೇಕು ಅದಕ್ಕೆ. ನೋಡಿ ಇಲ್ಲಿ ಇದೆಲ್ಲ ಆದಮೇಲೆ ಇಲ್ಲಿ ಕೆಲವೊಂದು ಪಾರ್ಟ್ಸ್ಗಳಂದರೆ ಮೇಕೆದು ಹಾರ್ಟ್ ಇರ್ಬೋದು ಅಥವಾ ನಾಲ್ಗೆ ಇರ್ಬೋದು, ಅದನ್ನೆಲ್ಲ ಮೊಮ್ಮಕ್ಳು ಕೊಡೋಕ್ಕೋಸ್ಕರ ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದಾರೆ. ಅಂದರೆ ಜಾಸ್ತಿ ಬೆಂದೋಗುತ್ತೆ ಅನ್ನೋದಕ್ಕೋಸ್ಕರ. ಅದನ್ನು ಮತ್ತೆ ಇಲ್ಲಿ ಒಂದು 2 ವಿಸಿಲ್ ಹಾಕ್ಸ್ಕೊತಾರೆ, ಕುಕ್ಕರ್ ವಿಸಿಲ್ ಹಾಕ್ತಾ ಇದ್ದಾರೆ ನೋಡಿ. ನೆಕ್ಸ್ಟ್ ಈ ಕಡೆ ನಮ್ಮತ್ತೆ ಕಾಯಿ ಚಚ್ತಾ ಇದ್ದಾರೆ ನೋಡಿ, ಅದನ್ನು ವಿಡಿಯೋ ಮಾಡಿದ್ದಾನೆ ನನ್ನ ಮಗ. ನೋಡಿ ಇಲ್ಲಿ ಅವರು 2 ಹೋಳು ಮಾಡ್ಕೊತಾ ಇದ್ದಾರೆ. ಯಾರೂ ಸುಲಿಯಲ್ಲ ನಮ್ಮ ಮನೇಲಿ, ಅದು ಗಂಟಿದ್ರೆ ಸುಲಿಯೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕುಡ್ಲು ತೊಗೊಂಡು 2 ಹೋಳು ಮಾಡ್ಕೊತಾ ಇದ್ದಾರೆ. ಅದನ್ನೆಲ್ಲ ಮಾಡಿಕೊಂಡು ಈ ಕಡೆ ಮಸಾಲೆ ರೆಡಿ ಮಾಡ್ಕೊತಾರೆ, ಬನ್ನಿ ನೋಡೋಣ. ಇಲ್ಲೆಲ್ಲ ಹುರಿದಿಟ್ಕೊಂಡಿದ್ವಲ್ವ, ಅದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಎಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದಾರೆ. ಮತ್ತು ಅಲ್ಲೇ ಮಚ್ಚಿತ್ತು, ನಾವೆಲ್ಲ ಚಾಕು ಎಲ್ಲ ಇಸ್ಕೊಂಡು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದು ಅಂದ್ಬಿಟ್ಟು ಅದರಲ್ಲೇ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ನಾನು ನ್ಯಾಚುರಲಾಗಿ ಹೆಂಗಿರುತ್ತೆ ಹಂಗೆ ಶೇರ್ ಮಾಡ್ತಾಯಿದ್ದೀನಿ ನಾನು ನಿಮ್ಮ ಹತ್ರ. ಮತ್ತು ಇದನ್ನೆಲ್ಲ ನೀಟಾಗೆ ರುಬ್ಕೊಂಬರ್ತಾರೆ, ಕಾಯಿ ಸ್ವಲ್ಪ ಟೊಮೆಟೊ ಮತ್ತು ಎಲ್ಲನೂ ನೀಟಾಗಿ ರುಬ್ಕೊಂಬರ್ತಾರೆ ಬನ್ನಿ. ನೆಕ್ಸ್ಟ್ ಈ ಕಡೆ ಇದೆಲ್ಲ ವಿಸಿಲ್ಲ ಹೋಗಿತ್ತು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದಾರೆ ನೋಡಿ. ಪಾತ್ರೆಗೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಮಸಾಲೆ ಬೇಕಷ್ಟು ಹಾಕ್ಕೋಬೋದು. ಮತ್ತು ಈ ಕಡೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ರಲ್ಲ, ಅದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡೋಕ್ಕೋಸ್ಕರ ಹಾಕ್ತಾಯಿದ್ದಾರೆ ನೋಡಿ. ಇಲ್ಲಿ ಚೆನ್ನಾಗೆಲ್ಲ ಅಂದರೆ ನೀರು ಒಂಚೂರು ಇರಬಾರ್ದು, ನೀಟಾಗೆಲ್ಲ ಸುಂಡ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮತ್ತೆ ಎತ್ಕೊತಾ ಇದ್ದಾರೆ ಅವ್ರ ಮೊಮ್ಮಕ್ಳಿಗೆಲ್ಲರಿಗೂ ಕೊಡೋಕ್ಕೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವೂ. ಇದನ್ನು ನೀಟಾಗಿ ರುಬ್ಕೊಬಂದಿದ್ದಾಯಿತು. ಇದನ್ನು ಸ್ವಲ್ಪನೇ ಮಸಾಲೆ ಹಾಕ್ಕೊತಾ ಇದ್ದೀವಿ, ಅದರಲ್ಲೂ ಸ್ವಲ್ಪ ಮಸಾಲೆ ಉಳಿಸ್ತಾ ಇದ್ದಾರೆ, ಜಾಸ್ತಿ ಮಸಾಲೆ ಹಾಕಲ್ಲ. ಹಂಗಾಗಿ ನೋಡಿ ಇಲ್ಲಿ ಇದನ್ನೆಲ್ಲ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಈ ಕಡೆ ಮಟನ್ ಬೇಯಿಸಿದ ನೀರಿರುತ್ತಲ್ವ, ಆ ನೀರಿದ್ದರೆ ಅದನ್ನು ಹಾಕ್ಕೊಬೇಕು. ಇಲ್ಲ ನೀರು ನಿಮ್ಗೆ ಎಷ್ಟು ಬೇಕು, ಯಾವ ಕ್ವಾಂಟಿಟೀಲಿ ಬೇಕು, ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ಹಾಕ್ಕೋಬೇಕು. ನೋಡಿ ಇಲ್ಲಿ ಇವಾಗ ಇದು ಮಟನ್ ಸಾರು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತೈತೆ. ಒಂದೆರಡು ಕುದಿ ಬಂದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಸಾಲೆ ಏನೂ ಇರಲ್ಲ. ಮುದ್ದೆಗೆ, ಚಪಾತಿಗೆ, ಎಲ್ಲದಕ್ಕೂ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತೆಳ್ಳಗೆ ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮಿಗೆಲ್ಲ ನೀಟಾಗಿ ಅದನ್ನು ಕುಡಿಬೋದು. ನೆಕ್ಸ್ಟ್ ಈ ಕಡೆ ಬಿರಿಯಾನಿ ಮಾಡ್ಕೊಳ್ಳೋಣ ಬನ್ನಿ. ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಫಸ್ಟು ಅಂದರೆ ಮಟನ್ ಹುರ್ಕೊಳ್ಳೋಕ್ಕೋಸ್ಕರ. ನೋಡಿ ಇಲ್ಲಿ ಇದು ಚೆನ್ನಾಗಿ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಫಸ್ಟು ಮಟನ್ ಕೂಗಿಸ್ಕೊಬಿಡ್ಬೇಕು, ಯಾಕಂದರೆ ಅದು ಮೇಯಲ್ಲ. ಇಲ್ಲಿ 2 kg ಅಷ್ಟು ಮಟನ್ ತೊಗೊಂಡಿದ್ದೀನಿ ನಾನು, ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ನೀರೆಲ್ಲ ಸೋರಿಸ್ಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ 2 ಟೊಮೆಟೊ ಹಚ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಅರ್ಶಿನದ ಪುಡಿ, ಇಷ್ಟು ಹಾಕ್ಕೊಂಡು ನೀಟಾಗಿ ಇದನ್ನು ಚೆನ್ನಾಗಿ ಒಂದು 2 ನೀರು ಬಿಟ್ಕೊಳ್ಳೋ, ಕುದಿ ಬರೋವರೆಗೂ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಇದನ್ನು ಬೇಯಿಸಬೇಕು. ನೋಡಿ ಈ ಥರ ನೀಟಾಗಿ ತಿರ್ವಾಕೊಳ್ಳಿ. ನಾನು ಅಂದರೆ ಚಿಕ್ಕದು ಕುಕ್ಕರ್ ಅಂದರೆ ಒಂದು 5 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಬಿರಿಯಾನಿಗೆ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ, ಮತ್ತು ಮೆಣಸು, ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಲೋಟಕ್ಕೆ 4 ಹಸಿಮೆಣ್ಸಿನ್ಕಾಯಿ ಲೆಕ್ಕದಲ್ಲಿ ಹಾಕ್ಕೊಳ್ಳಿ ನೀವು. ಆಮೇಲೆ 1 ಇಂಚು ಶುಂಠಿ ಹಾಕ್ಕೋಬೇಕು ಒಂದು ಲೋಟಕ್ಕೆ. ಇಲ್ಲಿ ನಾನು 4 ಲೋಟ ಅಕ್ಕಿಗೆ ಮಾಡ್ತಾಯಿದ್ದೀನಿ, ಹಂಗಾಗಿ ನೋಡಿ ಎಲ್ಲ ಇದಕ್ಕೆ ಹಾಕ್ಕೋಬೇಕು. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಒಂದು ಪೇಸ್ಟ್ ಮಾಡ್ಕೋಬೇಕು.
ಎಲ್ಲ ಸಪ್ರೇಟ್ ಮಾಡ್ಕೋಬೇಕು ಇದನ್ನು, ಯಾಕಂದರೆ ಪುದೀನ ಕೊತ್ತಂಬರಿ ಜೊತೆಗೆ ಹಾಕ್ಕೊಂಡು ರುಬ್ಬಿದ್ರದೆಲ್ಲ ಕಪ್ಪು ಬಂದುಬಿಡುತ್ತೆ. ಹಂಗಾಗಿ ನೋಡಿ ಇಲ್ಲಿ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬೇಕು, 2-3 ಗೆಡ್ಡೆಯಷ್ಟು ಬೇಕಾಗುತ್ತೆ. ನೀವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡು. ಈ ಕಡೆ ಮಟನೆಲ್ಲ ಚೆನ್ನಾಗಿ ನೀರೆಲ್ಲ ಬಿಡ್ತಿದೆ. ಈ ಟೈಮಲ್ಲಿ ಒಂದು ಕುಕ್ಕರ್ ವಿಸಿಲ್ ಹಾಕ್ಕೊಂಡು ಒಂದು 3-4 ವಿಸಿಲ್ ಕೂಗಿಸ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಪಾತ್ರೆಯಲ್ಲೇ ಬೇಯಿಸ್ಕೋಬೋದು ಅಂದರೆ ಬೇಯಿಸ್ಕೊಳ್ಳಿ. ನಾನು ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು 4 ವಿಸಿಲಾದ್ರು ತೊಗೊತಾ ಇದ್ದೀನಿ. 4-3 ವಿಸಿಲ್ ತೊಗೋಬೇಕು. ಆವಾಗ ನಿಮ್ಗೆ ರೈಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈ ಕಡೆ ಇದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಇದನ್ನು ಸಪ್ರೇಟ್ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ ಇಲ್ಲಿ ಸಪ್ರೇಟ್ ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ, ಬರೀ ಈರುಳ್ಳಿನೇ ಒಂದು ಪೇಸ್ಟ್ ಮಾಡ್ಕೊಬಂದಿದ್ದೀನಿ, ಅದನ್ನು ಸಪ್ರೇಟ್ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನೀಟಾಗಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾರು ಹಾಕ್ಕೋಬೋದು, ಹಂಗೇನಾದರೂ ಹಾಕ್ಕೋಬೋದು. ನೆಕ್ಸ್ಟ್ ಈ ಕಡೆ ಪುದೀನ ಕೊತ್ತಂಬರಿ ಅದನ್ನು ಕೂಡ ಈ ಕಡೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬಂದು ಅದನ್ನು ಕೂಡ ಸೈಡಲ್ಲಿ ಈ ಕಡೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಈ ಕಡೆ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಇದಕ್ಕೆ 2 ಕಪ್ಪಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಕಾಯಲ್ಲಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದು ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಇದಾಗಬೇಕು. ಈ ಕಡೆ ಪಾತ್ರೆಗೆ ಪಲಾವ್ ಎಲೆ ಮತ್ತು ಈರುಳ್ಳಿ ಒಂದು 5-6 ಗೆಡ್ಡೆ ತೊಗೊಂಡಿದ್ದೀನಿ. ಉದ್ದುದ್ದಕ್ಕೆ ಹಚ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈ ಕಡೆ ಚೆನ್ನಾಗಿ ಫ್ರೈ, ಕಂದು ಬಣ್ಣ ಬರೋವರೆಗೂ ಫ್ರೈ ಆಗಬೇಕು. ಈ ಕಡೆ ಕಾಯೆಲ್ಲ ಚೆನ್ನಾಗೆ ನೀರು ಕಮ್ಮಿ ಹಾಕ್ಕೊಂಡು ರುಬ್ಕೊಂಡಿರ್ತೀವಲ್ವ, ಅದನ್ನು ಬಟ್ಟೆಲಿ ಸೋದಿಸ್ಕೋಬೇಕು. ನೋಡಿ ಇಲ್ಲಿ ಸೋದಿಸ್ಕೊತಾ ಇದ್ದೀವಿ. ಕಾಯಲ್ಲಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಅದನ್ನು ನೀಟಾಗಿ ಎಲ್ಲನೂ ಸೋದಿಸ್ಕೋಬೇಕು. ನಾವು ಒಂದು 4 ಗ್ಲಾಸಷ್ಟು ಬರೀ ಕಾಯಲ್ಲೇ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಮಾತ್ರ, ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ. ಮತ್ತು ಇದನ್ನು ಒಂದು 2 ರೌಂಡ್ ಮಿಕ್ಸಿ ಮಾಡ್ಕೊಂಡು ಮಾಡಿಕೊಂಡು ನೀರೆಲ್ಲನೂ ಹಿಂಡ್ಕೋಬೇಕು ನೀಟಾಗಿ ಎಲ್ಲನೂ ಒಂಚೂರು ಇದಾಗ್ದಂಗೆ ನೀಟಾಗಿ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಅಕ್ಕಿ ತೊಗೊತಾ ಇದ್ದೀನಿ. ಇಲ್ಲಿ ಬಾಸುಮತಿ ಅಕ್ಕಿ ಸ್ವಲ್ಪ ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಮತ್ತು ರಾ ರೈಸ್ ಮಾಮೂಲಿ ಅದನ್ನು 3 ಗ್ಲಾಸ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಈ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ನೀವು ಯಾವ ಮೆಸರ್ಮೆಂಟಲ್ಲಿ ಮಾಡ್ತೀರೋ ಅದ್ರ ಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಳ್ಳಿ. ಬಾಸುಮತಿ ಅಲ್ಲದೆ ನಾರ್ಮಲ್ ರೈಸ್ ಹಾಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ. 1 ಗ್ಲಾಸ್ ಅಕ್ಕಿಗೆ 4 ಹಸಿಮೆಣ್ಸಿನ್ಕಾಯಿ ಲೆಕ್ಕದಲ್ಲಿ ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಈ ಕಡೆ ವಿಸಿಲೆಲ್ಲ ಹೋಗಿತ್ತು, ಅದನ್ನು ಓಪನ್ ಮಾಡೋಣ ಬನ್ನಿ ಕುಕ್ಕರ್ನ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ನೀಟಾಗೆಲ್ಲ ಬೆಂದಿದೆ. ನಾವು ಒಂದು 2 kg ಅಷ್ಟು ಮಟನ್ ತೊಗೊಂಡಿದ್ದೆ ಬಿರಿಯಾನಿಗೆ. ಈಗ ಅದನ್ನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಒಂದು 2 ಹಚ್ಚು ಹಾಕ್ಕೊಂಡಿದ್ದೆ ಅದಕ್ಕೆ. ನಿಮಗೆ ಹುಳಿ ಎಷ್ಟು ಬೇಕಷ್ಟಕ್ಕೆ ಹಾಕ್ಕೊಳ್ಳಿ. ನಾನು ಜಾಸ್ತಿ ಹಾಕಿಲ್ಲ ಟೊಮೆಟೊನ, ಯಾಕಂದರೆ ನಿಂಬೆಹಣ್ಣು ಜಾಸ್ತಿ ಹಾಕ್ಕೊತೀವಿ ಹಂಗೆ. ಈ ನೀರು ಚೆಲ್ಲಬಾರ್ದು, ಇದನ್ನು ಹಂಗೆ ಇಟ್ಕೋಬೇಕು. ಅಕ್ಕಿ ಹಾಕಿದ್ಮೇಲೆ ಈ ನೀರು ಹಾಕ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಎತ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು, ಯಾಕಂದರೆ ಇದು ಇವಾಗ ಮಸಾಲೆ ಹಿಡಿಬೇಕಲ್ವ ಮಟನ್ನು, ಅದಕ್ಕೆ ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಹುರೀರಿ. ಇದರಲ್ಲಿ ಟೊಮೆಟೊ ಅದೆಲ್ಲ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ನೋಡಿ ಇಲ್ಲಿ ಮತ್ತು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಿ. ನೆಕ್ಸ್ಟು ಇದಕ್ಕೆ ಈರುಳ್ಳಿ ಪೇಸ್ಟು ಅದನ್ನು ಕೂಡ ಸಪ್ರೇಟ್ ರುಬ್ಕೊಂಡಿದ್ವಲ್ವ ನುಣ್ಣಗೆ, ಅದನ್ನು ಕೂಡ ಇದಕ್ಕೆ ಹಾಕಬೇಕು. ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಅದನ್ನೆಲ್ಲ ನಾನು ಚೆನ್ನಾಗಿ ಹುರಿಬೇಕು. ಒಂದು 2 ನಿಮಿಷನಾದ್ರು ಹುರಿಬೇಕು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಈರುಳ್ಳಿ ಫಸ್ಟು ಹುರ್ಕೊಂಡಿರಲ್ವಲ್ಲ ನಾವು, ಅದಕ್ಕೋಸ್ಕರ. ನೆಕ್ಸ್ಟ್ ಈ ಕಡೆ ಗರಂ ಮಸಾಲ ಪೌಡ್ರ್ ಇದ್ದರೆ ನಿಮ್ಮ ಮನೇಲಿ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಚಕ್ಕೆ ಲವಂಗ ಜಾಸ್ತಿ ಪುಡಿ ಮಾಡಿ ಹಾಕ್ಕೋಬೇಕು. ಅದಕ್ಕೆ ನಾನು ಗರಂ ಮಸಾಲ ಪೌಡ್ರ್ ಇತ್ತು, ಅದಕ್ಕೆ ಅದನ್ನು ಹಾಕ್ಕೊಂಡೆ. ಮತ್ತು ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಮೊಸರು, ಒಂದು ಚಿಕ್ಕ ಕಪ್ಪಷ್ಟು ಮೊಸರು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಹುರಿಬೇಕು. ನೋಡಿ ಇಲ್ಲಿ ಇದು ನೀಟಾಗಿ ಚೆನ್ನಾಗಿ ಮಟನ್ ಇಡಬೇಕು. ನೆಕ್ಸ್ಟ್ ಈ ಕಡೆ ಪುದೀನ ಕೊತ್ತಂಬರಿ ರುಬ್ಕೊಂಡಿರ್ತೀವಲ್ವ, ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಆಗೋವರೆಗೂ ನೀಟಾಗಿ ಇದನ್ನು ಹುರ್ಕೊಳ್ಳಿ. ನೋಡಿ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿರ್ತೀವಲ್ಲ, ಒಂದು 5 ನಿಮಿಷ ಮುಂಚಿತವಾಗಿ ತೊಳೆದಿಟ್ಕೊಂಡಿರಿ. ನೋಡಿ ಹಾಕ್ತಾಯಿದ್ದೀನಿ ಅಕ್ಕಿನ. ಇದನ್ನು ಅಕ್ಕಿನೆಲ್ಲ ಹಾಕ್ಕೊಂಡು ಎಣ್ಣೆಲಿ ನೀಟಾಗಿ ಒಂದು 5 ನಿಮಿಷ ಹುರ್ಕೋಬೇಕು. ನೀಟಾಗಿ ಹುರ್ಕೊಂಡ್ಮೇಲೆ ಚರ್ಬಿ ಇರುತ್ತಲ್ವ, ಅದನ್ನು ಈ ಟೈಮಲ್ಲಿ ಹಾಕ್ಕೊಳ್ಳಿ. ಯಾಕಂದರೆ ಫಸ್ಟೇ ಹಾಕಿದ್ರೆ ಚೆನ್ನಾಗಿ ಅದು ಬೆಂದೋಗುತ್ತೆ, ಅವಾಗ ಟೇಸ್ಟ್ ಇರಲ್ಲ. ಈ ಅಕ್ಕಿ ಹಾಕ್ತೀವಲ್ವ, ಆ ಟೈಮಲ್ಲಿ ಹಾಕ್ಕೋಬೇಕು. ಇದನ್ನು ನೀವು ಎಷ್ಟು ಗ್ಲಾಸ್ ಅಕ್ಕಿ ತೊಗೊಂಡಿರ್ತೀರೋ ಅದರಲ್ಲಿ 1:2 ಹಾಕ್ಕೋಬೇಕು. 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 2 ಗ್ಲಾಸ್ ನೀರು ಹಾಕ್ಕೋಬೇಕು. ಜಾಸ್ತಿ ಹಾಕಬೇಡಿ, ಅಂದರೆ ಜಾಸ್ತಿ ನೀರು ಹಾಕಿದ್ರೆ ಅದು ಮುದ್ದೆ ಮುದ್ದೆ ಆಗೋಗುತ್ತೆ. ನೋಡಿ ಇಲ್ಲಿ ಕಾಯಲ್ಲಿ ಸುತ್ತ ನಾನು ಹಾಕ್ತಾಯಿದ್ದೀನಿ. ನಾನು ಈ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, 8 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಿಮ್ಗೆ ಜಾಸ್ತಿ ಉದುರೋದು ಬೇಕು ಅಂದರೆ ಇನ್ನೊಂದು ಚೂರು ಕಮ್ಮಿ ಹಾಕ್ಕೊಳ್ಳಿ, ಅಂದರೆ 7.5 ಗ್ಲಾಸ್ ನೀರು ಹಾಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ ಇಲ್ಲಿ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನೀರೇ ನಾನು ಸೇರಿಸಿಲ್ಲ, ಯಾಕಂದರೆ ಮಟನ್ ಬೇಯಿಸಿದ ನೀರಿತ್ತು, ಮತ್ತು ಕಾಯಲ್ಲಿ ನೀರಿತ್ತು, ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ನೀರೆಲ್ಲ ಹಾಕಿದ್ಮೇಲೆ ಇದು ನೀಟಾಗಿ ತಿರ್ಕೋಬೇಕು, ಯಾಕಂದರೆ ಅವಾಗವಾಗ ತಿರ್ಕೋಬೇಕು, ಯಾಕಂದರೆ ಅಂಡು ಹಿಡ್ದ್ಬಿಡುತ್ತೆ. ತಳ ಗಟ್ಟಿ ಇರಬೇಕು, ಒಂದು ಸ್ವಲ್ಪ ತೆಳುವಾಗಿದ್ರು ಅಂಡು ಹಿಡ್ದ್ಬಿಡುತ್ತೆ. ನೋಡಿ ನೆಕ್ಸ್ಟ್ ಇದು ಪುದೀನ ಕೊತ್ತಂಬರಿಗೆ ಸ್ವಲ್ಪ ಮುಚ್ತಾ ಇದ್ದೀನಿ, ಪೂರ್ತಿ ಮುಚ್ಚಿಲ್ಲ, ಉದ್ದ ಏನೋ ಉಕ್ಕು ಬಂದುಬಿಡುತ್ತೆ ಅಂತ. ನೋಡಿ ನೆಕ್ಸ್ಟ್ ಈ ಕಡೆ 1.5 ಅಷ್ಟು ನಿಂಬೆಹಣ್ಣ ಒಂದು ಬೌಲ್ಗೆ ಹಿಂಡ್ಕೊತಾ ಇದ್ದೀನಿ. ಅದನ್ನು ಈ ಟೈಮಲ್ಲಿ ಕುದಿಬೇಕಾದ್ರೆ ಹಾಕ್ಬಿಟ್ರೆ ರೈಸ್ ಅಂತೂ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಅದನ್ನೆಲ್ಲ ಒಂದು ಪಾತ್ರೆಗೆ ಒಂದು ಬಟ್ಲಿಗೆ ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡಾದಮೇಲೆ ಇನ್ನೇನು ಕುದಿ ಬರ್ತೈತೆ ಅನ್ಬೇಕಾದ್ರೆ ಆ ನಿಂಬೆಹಣ್ಣು ರಸನೂ ಹಾಕಿ ನೀಟಾಗಿ ಒಂದು ಸಲ ತಿರ್ಕೊಂಡು ನೀಟಾಗಿ ದಮ್ ಕಟ್ಟಬೇಕು ಅಂದರೆ ಬೇಕಾದ್ರೆ ಕಟ್ಬೋದು, ನಾನೇನಿಲ್ಲ ಹಂಗೆ ಮುಚ್ತಾ ಇದ್ದೀನಿ. ನೆಕ್ಸ್ಟ್ ಈ ಕಡೆ ಕಬಾಬ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಬಾಬ್ ಪೌಡ್ರು ಎಲ್ಲ ತೊಗೊಂಡಿದ್ದೀವಿ, ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ ಪುಡಿ ಮತ್ತು ಕಾರ್ನ್ಫ್ಲೋರ್ ಹಾಕಿದಷ್ಟು ಚೆನ್ನಾಗಿರುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ಈ ಕಡೆ ಕಬಾಬ್ ಪೌಡ್ರು, ಒಂಚೂರು ಚಿಲ್ಲಿ ಪೌಡ್ರು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಇದನ್ನೆಲ್ಲ ಮಿಕ್ಸ್. ಮತ್ತು 2 ಮೊಟ್ಟೆ ತೊಗೊಂಡಿದ್ದೀವಿ, ಯಾಕಂದರೆ ಇಲ್ಲಿ 3 kg ಅಷ್ಟು ಚಿಕನ್ ತೊಗೊಂಡಿರೋದ್ರಿಂದ 2 ಮೊಟ್ಟೆ ತೊಗೊಂಡಿದ್ದೀವಿ. ಇದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಚೆನ್ನಾಗಿ ಇದು ಮಾಡ್ಕೊಬೇಕು. ನಿಮಗೆ ಬೇಕು ಅಂದರೆ ಈ ಟೈಮಲ್ಲಿ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ನಾವು ಹಾಕ್ಕೊಂಡಿಲ್ಲ. ಮತ್ತು ನಿಂಬೆಹಣ್ಣು, ಇಲ್ಲಿ ಒಂದು ನಿಂಬೆಹಣ್ಣಷ್ಟು ಹಿಂಡ್ತಾ ಇದ್ದೀವಿ ರಸನ. ನಾವಿಲ್ಲಿ ಕಲರೆಲ್ಲ ಏನೂ ಯೂಸ್ ಮಾಡಿಲ್ಲ, ಯಾಕಂದ್ರೆ ನಮ್ಮನೇಲಿ ಜಾಸ್ತಿ ಕಲರ್ ಫುಡ್ ಕಲರೆಲ್ಲ ಯೂಸ್ ಮಾಡಲ್ಲ. ಹಂಗಾಗಿ ನೀವು ಬೇಕು ಅಂದರೆ ಫುಡ್ ಕಲರ್ ಹಾಕ್ಕೋಬೋದು, ಇಲ್ಲಾಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಪುಡಿನೂ ಹಾಕ್ಕೋಬೋದು ಮಿಕ್ಸ್ ಮಾಡಿಬಿಟ್ಟು. ನಾವಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀವಿ. ಮತ್ತು 2 ಮೊಟ್ಟೆ ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫಸ್ಟು ಇದನ್ನು ಕೈಯಲ್ಲಿ ಕಲಿಸ್ಕೋಬೇಕು. ನೋಡಿ ಇಲ್ಲಿ ಮೊಟ್ಟೆ ಕಮ್ಮಿನೇ ಹಾಕ್ಬೋದು, ನಾವಿಲ್ಲಿ 3 kg ಅಲ್ವಾ, ಅದಕ್ಕೆ 2 ಮೊಟ್ಟೆ ಹಾಕ್ಕೊತಾ ಇದ್ದೀವಿ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈಯಲ್ಲಿ ಕಲಿಸ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವು ನ್ಯಾಚುರಲ್ ಅಂದರೆ ಕಲರ್ ಏನು ಯೂಸ್ ಮಾಡಿಲ್ಲ, ನೀವು ಬೇಕು ಅಂದರೆ ಕಲರ್ ಯೂಸ್ ಮಾಡ್ಕೊಳ್ಳಿ, ನಾವೇನು ಕಲರ್ ಯೂಸ್ ಮಾಡಿಲ್ಲ ಅದು. ಮತ್ತು ಇದನ್ನು ಚಿಕನ್ನ ನೀಟಾಗಿ ನೀರೆಲ್ಲ ಹಿಂಡ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಫರ್ಮೆಂಟೇಷನ್ ಆಗೋಕ್ಕೆ ಸೈಡಲ್ಲಿ ಎತ್ತಿಟ್ಬಿಡೋಣ. ನೆಕ್ಸ್ಟ್ ಈ ಕಡೆ ಬನ್ನಿ ಕಲ್ಲಿಟ್ಬಿಟ್ಟು ದಮ್ ಕಟ್ಟೋಣ. ನೆಕ್ಸ್ಟ್ ಈ ಕಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಚಾಪ್ಸ್ಗೆ ಫ್ರೈ ಮಾಡ್ಕೊಳ್ಳೋಣ ಅಂತ. 1 kg ಚಾಪ್ಸ್ ಮಾಡೋಣ ಅಂದ್ಬಿಟ್ಟು. ನೋಡಿ 1 ಇಂಚಷ್ಟು ಶುಂಠಿ ಮತ್ತು ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಮತ್ತು 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ತೆಂಗಿನಕಾಯಿ, ಇದನ್ನು ಚೆನ್ನಾಗಿ ಹುರ್ಕೋಬೇಕು ನೀಟಾಗಿ. ಮತ್ತು ಒಂದು ಸಣ್ಣ ಟೊಮೆಟೊ, ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಮೆಣಸು, ಚಕ್ಕೆ ಲವಂಗ ಸ್ಕಿಪ್ ಆಗಿದೆ ಹಾಕ್ಕೊಳ್ಳಿ. ನೋಡಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲೇ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಮತ್ತು ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಅಂದರೆ ಉದ್ದುದ್ದು ಕಚ್ಚಿಟ್ಕೊಂಡಿರ್ತೀವಲ್ವ ಅದನ್ನು. ಇದನ್ನು ಮಟನ್ ಚಾಪ್ಸ್ ಮಾಡ್ತಾ ಇರೋದು ನಾನು. ಇಲ್ಲಿ 1 kg mutton ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಶಿಣದ ಪುಡಿ ಮತ್ತು ಸ್ವಲ್ಪ ಉಪ್ಪು ಎರಡೂ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಮತ್ತು ಇದು ಮಟನ್ ಅಲ್ವಾ, ಜಾಸ್ತಿ ಬೇಯಲ್ಲ, ಹಂಗಾಗಿ ಕುಕ್ಕರಲ್ಲಿ ಕೂಗಿಸ್ಕೋಬೇಕು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದನ್ನೆಲ್ಲ ಹುರಿದಿಟ್ಕೊಂಡಿದ್ವಲ್ವ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕು. ನೋಡಿ ಈ ಕಡೆ ಮಟನೆಲ್ಲ ಚೆನ್ನಾಗೆ ಒಂಚೂರು ಫ್ರೈ ಆಗಿದೆ. ಇದನ್ನು ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಳ್ಳೋಣ. ಇದನ್ನು ಕೂಗೋಕೆ ಇಟ್ಬಿಟ್ಟು ಈ ಕಡೆ ಮಸಾಲೆ ಎಲ್ಲ ರುಬ್ಕೊಬಂದಿದ್ದೀನಿ. ಅದನ್ನೆಲ್ಲ ಓಪನ್ ಮಾಡಿಕೊಂಡು ನೀಟಾಗಿ ಇದಕ್ಕೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ ಇಲ್ಲಿ ಮತ್ತು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಪುದೀನ ಕೊತ್ತಂಬರಿ, ಸ್ವಲ್ಪ ಧನಿಯಾ ಪೌಡ್ರು ಎಲ್ಲನೂ ಹಾಕ್ಕೊಂಡು ನೀಟಾಗಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕು. ನೋಡಿ ಇದು ಚಾಪ್ಸ್ಗೆ green chops, mutton green chops ಬಿರಿಯಾನಿಗೆ ಒಳ್ಳೆ ಕಾಂಬಿನೇಷನ್ ಹಂಗಾಗಿ. ನೆಕ್ಸ್ಟ್ ಈ ಕಡೆ ಬಿರಿಯಾನಿ ಓಪನ್ ಮಾಡ್ತಾಯಿದ್ದೀನಿ ಬನ್ನಿ, ಹೇಗಾಗಿದೆ ಅಂತ ನೋಡೋಣ. ನೋಡಿ ಇಲ್ಲಿ ಸ್ಮೆಲ್ ಅಂತೂ ಸಖತ್ತಾಗಿ ಬಂದಿತ್ತು. ದೊಡ್ಡ ಪಾತ್ರೆಯಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು 2 ನಿಮಿಷ ಆಗಬೇಕು, ಇಲ್ಲ ಆಗಿದೆ ಅಂತ ಹೇಳಿದ್ರು. ನೋಡಿ ಇಲ್ಲಿ ಆಗಿದೆ. ಇದನ್ನು ಸೈಡ್ಗೆ ಎತ್ತಿಕ್ಕೊಬಿಡೋಣ ಬನ್ನಿ. ಬಿರಿಯಾನಿ ಅಂತೂ ಸಖತ್ತಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ಕಡೆ ಕುಕ್ಕರ್ ವಿಸಿಲೆಲ್ಲ ಹೋಗಿದೆ, ಅದನ್ನು ಓಪನ್ ಮಾಡೋಣ ಬನ್ನಿ. ನೋಡಿ ಇಲ್ಲಿ ಇದನ್ನು ಚೆನ್ನಾಗೆಲ್ಲ ಬೆಂದು ನೀರು ಬಿಟ್ಕೊಂಡಿದೆ. ಇದನ್ನು ಮತ್ತೆ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ, ಯಾಕಂದರೆ ಇದನ್ನು ಮಸಾಲೆ ರುಬ್ಬಿದ್ವಲ್ವ ಅದನ್ನು ಇದಕ್ಕೆಲ್ಲ ಸೇರಿಸ್ಕೊಳ್ಳೋಣ ಅಂತ. ಇದು ಇನ್ನೊಂದು ಚೂರು ಅಂದರೆ ಇನ್ನೊಂದು ಚೂರು ಫ್ರೈ ಆಗಲಿ. ಮತ್ತು ಈ ಕಡೆ ಮಸಾಲೆ ಎಲ್ಲ ರುಬ್ಬಿರ್ತಿದ್ವಲ್ವ ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಚರ್ಬಿ ಅಂದರೆ ಇದನ್ನು ಫಸ್ಟೇ ಬೇಯಿಸಲ್ಲ, ಯಾಕಂದರೆ ಎಣ್ಣೆನೇ ಬಿಟ್ಕೊಬಿಡುತ್ತೆ, ಮಟನ್ ಸರಿಯಾಗಿ ಬೇಯಲ್ಲ ಅಂತ. ಅದನ್ನು ಎತ್ತಿಟ್ಕೊಂಡಿದ್ವಲ್ವ ಅದನ್ನು ಮತ್ತು ಮಸಾಲೆನೂ ಹಾಕ್ಬಿಟ್ಟು ಒಂದು 5 ನಿಮಿಷ ಹುರಿಬೇಕು ಚೆನ್ನಾಗಿ. ಮತ್ತು ಈ ಕಡೆ ಪುದೀನ ಕೊತ್ತಂಬರಿ ಎಲ್ಲ ರುಬ್ಕೊಂಡಿದ್ವಲ್ವ ಇನ್ನೊಂದ್ಸಲಿ ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಮತ್ತೆ ಕೂಗಿಸ್ತೀನಿ. ಹಂಗಾಗಿ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೀರು ಎಷ್ಟು ಬೇಕು ಅಂದರೆ ಚಾಪ್ಸ್ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ಯಾವ ಕ್ವಾಂಟಿಟಿ ಬೇಕು ನಿಮಗೆ ಅಂದ್ಬಿಟ್ಟು ಇದನ್ನು ಮಾಡಿಕೊಂಡು ಮತ್ತೆ ಇದನ್ನು ಒಂದು 2 ವಿಸಿಲು 2-3 ವಿಸಿಲು ಕೂಗ್ಸೋಣ ಬನ್ನಿ.
ನೆಕ್ಸ್ಟ್ ಈ ಕಡೆ ಇನ್ನೂ ಮಟನ್ ಇತ್ತು, ಅದನ್ನು ಹುರ್ದು ಎತ್ತಿಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ದೊಡ್ಡ ಕುಕ್ಕರ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಒಂದೇ ಸಲ ಎಲ್ಲ ತಿನ್ನೋಕ್ಕಾಗಲ್ಲ ಅಲ್ವ, ಸಂಜೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಅತ್ತೆ ಅದನ್ನು ಎತ್ತಿಟ್ಬಿಡು ಹುರಿದ್ಬಿಟ್ಟು ಅಂದರು. ಅದನ್ನು ಮತ್ತೆ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು 4 kg ಅಷ್ಟು ಮಟನ್ ಹಾಕ್ಕೊಂಡು ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹುರಿಬೇಕು ಚೆನ್ನಾಗೆ. ನಾವು ಎಷ್ಟು ಹುರಿತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅದು. ನೋಡಿ, ಅದನ್ನು ಸೌಟಲ್ಲಿ ಅಲ್ಲಾಡ್ಸೋಕ್ಕೂ ಹೋಯ್ತಾ ಇಲ್ಲ, ಅಷ್ಟು ಇದಾಗ್ಬಿಟ್ಟಿತ್ತು. ಮತ್ತು ಅದನ್ನು ನಿಧಾನಕ್ಕೆ ಇದು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಮುಚ್ತಾ ಇದ್ದೀನಿ, ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳಿ ಅಂದ್ಬಿಟ್ಟು. ನೋಡಿ, ಇಲ್ಲಿ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ನೀಟಾಗಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ಬೇಕು ಅಂದರೆ ಮೆಣಸಿನ ಪುಡಿನೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಟ್ ಇದಿನ್ನೂ ಆಗ್ತಿಲ್ಲ, ಇನ್ನೂ ಉರಿ ತಗ್ಲುತ್ತಾ ಇಲ್ಲ ಅನಿಸುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಜಾಸ್ತಿ ಉರಿ ಇಟ್ಕೊಂಡು ಮತ್ತೆ ಮುಚ್ತಾ ಇದ್ದೀನಿ. ಮತ್ತು ಈ ಕಡೆ ಬನ್ನಿ, ಕಬಾಬ್ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಕಬಾಬ್ ಜಾಸ್ತಿ ಎಣ್ಣೆ ಕುಡಿಯಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ನ್ಯಾಚುರಲ್ ಆಗಿದೆ, ಕಲರ್ ಬಂದಿಲ್ಲ. ನಾವಂದರೆ ನಮ್ಮ ಮನೇಲಿ ಕಲರ್ ಫುಡ್ ಕಲರೆಲ್ಲ ಏನು ಯೂಸ್ ಮಾಡಲ್ಲ, ಹಂಗಾಗಿ. ನೋಡಿ, ಇಲ್ಲಿ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಈ ಟೈಮ್ ನೋಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ಬಿಳಿ ಎಳ್ಳು ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನೆಲ್ಲ ಮತ್ತೆ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈ ಎಣ್ಣೆಗೆ ಹಾಕ್ತಾಯಿದ್ದೀವಿ. ಬಟ್ ನ್ಯಾಚುರಲ್ ಆಗಿದೆ, ಹಂಗಾಗಿ ಕಲರ್ ಬಂದಿಲ್ಲ. ಬೇಕು ಅಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡ್ರೆ ಇನ್ನೂ ಕಲರ್ ಬರುತ್ತೆ. ನೋಡಿ, ಇಲ್ಲಿ ನೀಟಾಗಿ ಒನ್ ಬೈ ಒನ್ ನೀಟಾಗಿ ಸಿಮ್ಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಂಡ್ರೆ ಜಾಸ್ತಿ ಸೀದೋಗುತ್ತೆ. ಹಂಗಾಗಿ ನೀಟಾಗಿ ಒನ್ ಬೈ ಒನ್ ಬೇಯಿಸ್ಕೊತಾ ಇದ್ದೀವಿ. ಈ ಕಡೆ ಮಟನ್ನು ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ಇದನ್ನು ಮತ್ತೆ ಕೂಗಿಸ್ಬೇಕು, ಒಂದು 2ರಿಂದ 3 ವಿಸಿಲು ಮತ್ತೆ ವಿಸಿಲ್ ಹಾಕ್ತಾಯಿದ್ದೀನಿ. ಇದನ್ನು ಕೂಗಿಸಿ ಎತ್ತಿಟ್ಬಿಟ್ರೆ ಸಂಜೆ ಸಾಂಬಾರು ಅಥವಾ ಏನಾದ್ರು ಬೇರೆ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ನೋಡಿ, ಈ ಥರ ವಿಸಿಲ್ ಹಾಕ್ಬಿಟ್ಟು ಕೂಗ್ಸೋಕ್ಕಿಡ್ತೀನಿ. ನೆಕ್ಸ್ಟ್ ಈ ಕಡೆ ಕಬಾಬ್ ಒನ್ ಬೈ ಒನ್ ಹಾಕಿ ಮಕ್ಳಿಗೆ ಕೊಡ್ತಾಯಿದ್ದೀವಿ, ತಿಂತಾಯಿದ್ದಾರೆ. ನೋಡಿ, ಇಲ್ಲಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಟ್ ಇದು ಕಲರ್ ಇಲ್ಲ, ಬಟ್ ನ್ಯಾಚುರಲಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಬನ್ನಿ, ಈ ಕಡೆ ಮಟನ್ ಚಾಪ್ಸ್ ಮಾಡಿದ್ವಲ್ಲ, ಅದು ಹೇಗಾಗಿದೆ ಅಂತ ಕುಕ್ಕರ್ ವಿಸಿಲ್ ಓಪನ್ ಮಾಡಿ ನೋಡೋಣ. ನೋಡಿ, ಇಲ್ಲಿ ಇದನ್ನು ಎಷ್ಟು ಚೆನ್ನಾಗಿ ಬಂದಿದೆ, ಎಣ್ಣೆ ಎಲ್ಲ ನೀಟಾಗಿ ಮೇಲ್ಗಡೆ ತೇಲ್ತಾ ಇದನ್ನು ನಾನು ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಕಾದ್ರೆ ಇದನ್ನು ಒಂದು ಟ್ರಿಪ್ಪು ಬೇಯಿಸ್ಕೊಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ನಿಮ್ಗೆ ಅಕಸ್ಮಾತ್ ತೆಳ್ಳೆ ಅನಿಸಿದ್ರೆ ಇನ್ನೊಂಚೂರು ಇದನ್ನು ಬೇಯಿಸ್ಕೋಬೋದು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.